ನಮಸ್ಕಾರ, ನಾನು ನಾಗರಾಜ್ ಅಂತ ಮಹಾ ಮಾನಸ ಗಂಗೋತ್ರಿಯ ಭೂವಿಜ್ಞಾನ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಹೇಳುವ ಒಂದು ಈ ವಿಷಯ, ಇತ್ತೀಚಿನ ದಿನಗಳಲ್ಲಿ ಈ selection of sites for the ಬೋರ್ವೆಲ್ಸ್ಗೆ ಈ ಆ, ಜಮೀನುಗಳಲ್ಲಿ ಈ ಭೂಮಿಯ ಆ, ನಮ್ಮ ಭೂಮಿಗಳಲ್ಲಿ ಬರುವಂಥ ಬೋರ್ವೆಲ್ ಪಾಯಿಂಟ್ಸ್ನ ಪತ್ತೆದಾರಿ ಕೆಲಸವನ್ನು ಮಾಡುವಂಥ ವಿಜ್ಞಾನಿಗಳನ್ನು ನಾನು ನೋಡಿದ್ದೇನೆ. ಈ ವಿಜ್ಞಾನಿಗಳಲ್ಲಿ ಹಲವಾರು ರೀತಿಯಲ್ಲಿ ವಿಜ್ಞಾನಿಗಳು ಇವತ್ತು ಕಂಡುಬಂದಿದ್ದಾರೆ. ಒಂದು ಭೂವಿಜ್ಞಾನಿಗಳು. ಭೂವಿಜ್ಞಾನಿಗಳು ತಮ್ಮದೇ ಆದಂಥ ಕೆಲವು ಇತ್ತೀಚಿನ ಉಪಕರಣಗಳನ್ನು ಉಪಯೋಗಿಸಿ ಯಾವ ಜಾಗದಲ್ಲಿ ಬೋರ್ವೆಲ್ ನೀರು ಎಲ್ಲಿದೆ ಅನ್ನೋದಂಥ ಒಂದು ಕಂಡುಹಿಡಿಯುವಂಥ ಒಂದು ಕಾರ್ಯಕ್ರಮ. ಇನ್ನೊಂದು ವಿಧಾನ ಅಂದರೆ ಭೂವಿಜ್ಞಾನವನ್ನು ಸಬ್ಜೆಕ್ಟನ್ನೇ ಅಭ್ಯಾಸ ಮಾಡದಂಥ ಕೆಲವು ಆ, ವಿದ್- ಕೆಲವರು ಜನಗಳು ಈ ಬೋರ್ವೆಲ್ ಪಾಯಿಂಟ್ಸ್ನ ಪತ್ತೆದಾರಿ ಕೆಲಸವನ್ನ ಮಾಡುವಂಥದ್ದು ನಾನು ಕಂಡು ಬಂದಿದೆ. ಸಿ ಅವ್ರು ಏನಾಗಿದೆ, ಕೆಲವು ಈ ಹೈದರಾಬಾದ್ನಲ್ಲಿ ಮತ್ತೆ ಪೂನಾದಲ್ಲಿ ಮತ್ತೆ ಕೆಲವೆಲ್ಲ ಈ ಜರ್ಮನ್ ಟೆಕ್ನಾಲಜಿನಲ್ಲಿ ಕೆಲವು ಸ್ಮಾಲ್ ಇನ್ಸ್ಟ್ರೂಮೆಂಟ್ಸು, ಆ ಇನ್ಸ್ಟ್ರೂಮೆಂಟ್ಸ್ನ ಭೂಮಿನಲ್ಲಿ ಓಡಾಡಿಕೊಂಡು ಎಲ್ಲಿ ಅದು ಆ ರೊಟೇಟ್ ಆಗಿ ಆ ಒಂದು ಜಾಗ ರೊಟೇಟ್ ಆಗುತ್ತೆ, ಆ ಜಾಗದಲ್ಲಿ ನೀರಿದೆ ಅನ್ನೋದನ್ನು ಅವರು ಪತ್ತೆ ಹಚ್ಚುವಂಥದ್ದು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ಇದು ಸೈಂಟಿಫಿಕಲಿ ನಾನು ಹೇಳೋದು is A wrong statements. ಈಗ ಅವರು ಬೇಸಿಕಲಿ ಅವರಿಗೆ ಯಾವುದೇ ಥರದ್ದು ಭೂವಿಜ್ಞಾನ ವಿಷಯನ ಅವ್ರಿಗೆ ಅರಿವಿರುವಲ್ಲ. ಸೊ ಅವ್ರು ಏನು ಆ- ಆ ಒಂದು ಟೆಕ್ನಾಲಜಿನಲ್ಲಿ ತಾವು ಐದು ದಿನ ಆರು ದಿನ ಅದು ಪರ್ಚೇಸ್ ಮಾಡಿ ಮತ್ತೆ ಅದೇ ಕಂಪನಿ ಅವರಿಗೆ ಟ್ರೈನಿಂಗ್ ಕೊಟ್ಟಿರ್ತದೆ, ಒನ್ ಆರ್ ಟು ಸಕ್ಸಸ್ಫುಲ್ ರೇಟೇ ಇರ್ತದೆ. ಬಟ್ ಅವರು ಕೆಲವು ಹಾರ್ಡ್ ಆಫ್ ಟೆರೇನಲ್ಲಿ ಹೋದಾಗ ಡೆಫಿನೆಟ್ಲಿ ಆ ಇನ್ಸ್ಟ್ರೂಮೆಂಟ್ಸು ವಾಟರ್ ಟೇಬಲ್ ಐಡೆಂಟಿಫೈ ಮಾಡೋಕ್ಕೆ ಇದು ಕಷ್ಟ ಆಗ್ತದೆ. ಸೊ ಇವತ್ತು ನಾನ್ ಜಿಯಾಲಜಿಸ್ಟ್ ಯಾರ್ಯಾರಿದ್ದಾರೆ ಆ ಇನ್ಸ್ಟ್ರೂಮೆಂಟ್ನ ಪರ್ಚೇಸ್ ಈಸಿಯಾಗಿ ಈ ಒಂದು ಐಡೆಂಟಿಫಿಕೇಶನ್ನ ಮಾಡ್ತಾ ಇರೋದು ಇದು wrong statements, wrong process also. ಒಂದು ಯಾವುದೇ ಫೀಲ್ಡ್ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ನಮ್ಮದೇ ಆದಂಥ ಭೂವಿಜ್ಞಾನದ ಕೆಲವೆಲ್ಲ ಪ್ರೊಸೀಜರ್ಸ್ ಇರ್ತವೆ, ಪ್ರೋಟೋಕಾಲ್ಸ್ ಇರ್ತವೆ, ಕೆಲವೆಲ್ಲ ಫಾರ್ಮುಲಾ ಇರ್ತದೆ. ಸೊ ಆ ನಿಟ್ಟಿನಲ್ಲಿ ಅವರೆಲ್ಲ ವರ್ಕ್ ಮಾಡಿ ನಂತರ ಆ ಇನ್ಸ್ಟ್ರೂಮೆಂಟ್ಸ್ನ ನಮ್ಮದೇ ಆದಂಥ ಜಿಯೋಫಿಸಿಕಲ್ ಇನ್ಸ್ಟ್ರೂಮೆಂಟ್ ಉಪಯೋಗಿಸಿ ಭೂಮಿಯ ಭಾಗದಲ್ಲಿ ಎಷ್ಟು ನೀರಿನ ಪ್ರಮಾಣ ಇದೆ, ಯಾವ ಹಂತದಲ್ಲಿ ನೀರು ಸಿಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಆ ನೀರು ಅರಿವನ್ನು ಕೊಡುವಂಥ ಇನ್ಸ್ಟ್ರೂಮೆಂಟ್ಸು ನಮ್ಮ ಭೂವಿಜ್ಞಾನಿಗಳು ಜಿಯೋಫಿಸಿಕ್ ಇನ್ಸ್ಟ್ರೂಮೆಂಟ್ಸಲ್ಲಿ ಅದನ್ನು ಪತ್ತೆ ಹಚ್ತಾರೆ. ಬಟ್ ಇವೆಲ್ಲ ಬಂದಿರುವಂಥ ರೀಸೆಂಟ್ ಟೆಕ್ನಾಲಜಿ ಇನ್ಸ್ಟ್ರೂಮೆಂಟ್ಸ್ಗಳೆಲ್ಲ ಅವರು ಕೆಲವು ವಿಜ್ಞಾನಿಗಳ ವಿಷಯದಾಗಿರ್ಬೋದು, ಜಿಯಾಲಜಿಕಲ್ ವಿಷಯ ಆಗಿರ್ಬೋದು, ಯಾವುದೇ ರಾಕ್ ಇಸ್ಪೆ ಆಗಿರ್ಬೋದು, ಏನೇ ನೀವು ಯಾವುದೇ ಜಿಯಾಲಜಿಕಲ್ ರಿಲೇಟೆಡ್ ನೀವು ಕೇಳಿ ಅದ್ರ ಬಗ್ಗೆ ಅವ್ರಿಗೆ ಅರಿವಿರಲ್ಲ. ಸೊ ನನ್ನ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಸೈನ್ಸು ತುಂಬ ಫಾರ್ವರ್ಡ್ ಇದೆ. ಇವತ್ತು ಕೆಲವೆಲ್ಲ ಸೈನ್ಸು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಆದಷ್ಟು ಭೂವಿಜ್ಞಾನಿಗಳನ್ನು ಸಂಪರ್ಕ ಮಾಡಿ, ಭೂವಿಜ್ಞಾನಿಗಳ ಹತ್ರನೇ ನೀವು ಸರ್ವೆ ಮಾಡಿಸಿ, ಈ ಥರದ ಅನ್ಸೈಂಟಿಫಿಕ್ ಇನ್ಸ್ಟ್ರೂಮೆಂಟ್ಸ್ನ ನೀವು ಉಪಯೋಗಿಸ್ಕೊಂಡು ನೀವು ಸರ್ವೆ ಮಾಡ್ಕೊಳ್ಳೋದ್ರೆ ಖಂಡಿತ ಅದು ಮುಂದಿನ ದಿನಗಳಲ್ಲಿ ನಿಮಗೆ ಫೇಲ್ಯೂರ್ ಪಾಸಿಬಿಲಿಟೀಸ್ ಇರ್ತದೆ. ಆದಷ್ಟು ಭೂವಿಜ್ಞಾನಿಗಳು ರೆಕಮೆಂಡ್ ಮಾಡುವಂಥ, ಸಲಹೆಯನ್ನು ಕೊಡುವಂಥ, ಉಪಕರಣನ ಉಪಯೋಗಿಸುವಂಥ ಅಂಥವ್ರನ್ನ ತಾವು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಸರಿ ಸರ್, ಧನ್ಯವಾದಗಳು ಸರ್, ನಮಸ್ಕಾರ.